ಮಾರ್ವಾಡಿ ಏನೋ ಇದು ಕತೆ? ಬಂದು AML branch.
ನಮ್ನ ಕರ್ಕೊಂಡ್ ಹೋಯ್ತಾರೆ.
ಸರಿ ಬ್ರೋ, ಬಾಯ್ ಬಾಯ್ ಬಾಯ್, ಸಿಗೋಣ, ಬಾಯ್ ಬಾಯ್. ಹ್ಞೂ ಹ್ಞೂ.
ನಾಳೆ ಅನ್ನೋದು ಏನು ಹೇಳಿ? ಬರೀ ಒಂದು ಕಲ್ಪನೆ. ನಿನ್ನೆ ಅನ್ನೋದು ಜೀವನ ಅಲ್ಲ, ಬರೀ ಒಂದು ನೆನಪು.
ಯಾರು ಅಂತ ಕೇಳಿ. ಯಾರು ಬ್ರೋ ಅದು? ಕಟ್ಟಾಗ್ಬಿಡ್ತು ಬ್ರೋ ಫೋನು.
ಯಾರಿಲ್ಲ.
ಸ್ನ್ಯಾಪ್ ಓಪನ್ ಆಯ್ತು.
ಸ್ನ್ಯಾಪ್ ಓಪನ್ ಆಗಿಲ್ಲ ಬ್ರೋ. ಎಲ್ಲಿ ಬ್ರೋ, ಎಲ್ಲಿ ಬ್ರೋ?
ನಮ್ಮ ಹುಡುಗರೆಲ್ಲ ಬ್ಯುಸಿ ಆದ್ರಪ್ಪ, ನನ್ನ ಲೈಫೇ ಟ್ರ್ಯಾಕಿಗೆ ಬರಲಿಲ್ಲ.
ಫೋನಲ್ಲೇ ಮಾತಾಡ್ತಾ ಇಲ್ಲ ಬ್ರೋ ನಾನು.
ಅಲ್ಲಿ ಇಲ್ವಾ ಮೇಲ್ಗಡೆ?
ಇಲ್ಲ ಮೆಸೇಜ್ ಬ್ರೋ ಅದು.
ಇವಾಗ ಏನಕ್ಕೆ ಇಟ್ಕೊಂಡಿದ್ದೀರಾ?
ಸುಮ್ಮನೆ ಇಟ್ಕೊಂಡಿರೋದು, ನಿಮ್ಗೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ತೋರ್ಸಲ್ಲ ಅಂತ.
ಮಾರ್ವಾಡಿ ಏನೋ ಇದು ಕತೆ?
ಪರವಾಗಿಲ್ಲ ಬಿಡು.
ನಾನು ಕೂತ್ಕೊಳ್ಳೋ ಚೇರೆ ಓದ್ಬಿಟ್ರು ನಂಗೆ.
ಅದು ಲಾಸ್ಟಲ್ಲಿ ಪ್ಯಾರಾಮೀಟರ್ ಅಂತ ಐತೆ.
ಗೈಸ್ ನೋಡಿ ಗೈಸ್ ಇವರು.
ಸುಮ್ನೆ ಬ್ರೋ, ಹತ್ರ ಮಾತಾಡ್ತಾ ಇದೀನಿ, ನೀವೇನು ಹೇಳಿ.
ನಾನು ಇದೇನ ಇದು ಈ ತರನಾ?
ಗೈಸ್ ನೋಡಿ, ಇವಾಗ ಕ್ಲಾಸ್ ಹತ್ರ ಹೋಗ್ತಿದೀವಿ, ಲೈಬ್ರರಿ ಹತ್ರ ಹೋಗಿದ್ದೀವಿ. ಇವ್ರು ಬಂದು AML branch.
ನಮ್ನ ಕರ್ಕೊಂಡ್ ಹೋಯ್ತಾರೆ. AML.
AML. ನಾನು ಬಂದು AC. ಇವಾಗ ಇವ್ರ ಕ್ಲಾಸ್, ಇವ್ರ ಬ್ರಾಂಚಿಂದ ನಮ್ಮ ಬ್ರಾಂಚ್ ಹತ್ರ ಕರ್ಕೊಂಡು ಹೋಗ್ತಿದ್ದೀನಿ. ಇವ್ನು ಬಂದು CS guys. ಇವನು ನೋಡಿದಿರಲ್ವಾ ನಮ್ಮ ಕಾಲೇಜು. ಕೋಡರ್. ಹಾಂ, ಕೋಡರ್ ಕೋಡರ್. ಬನ್ನಿ ಇವಾಗ ಹೋಗೋಣ. ಈ ಕಡೆನೇ ಇರೋದು. ವಿಸ್ಮಯ್ ವಿಸ್ಮಯ್ ಮುಗ್ದು ಎಷ್ಟು ದಿನ ಆಗ್ತೈತಿ, ಇನ್ನೂ ತೆಗ್ದಿಲ್ಲ ನೋಡು ಬ್ರೋ ಪೋಸ್ಟರ್. ಬನ್ನಿ ಹೋಗೋಣ ಇವಾಗ ಡಿಪಾರ್ಟ್ಮೆಂಟ್ ಹತ್ರ. ಇದೆ ನೋಡಿ ನಮ್ಮ block, information science and technology. Marwadi ನೋಡಿ, ಇವಾಗ ಹೋಗ್ತಾ ಇದೀವಿ ಕ್ಲಾಸ್ ಹತ್ರ. ಇಷ್ಟ್ ನೋಡಿ ಇವ್ರು ಒಳಗಡೆ ಏನಿದು ಪ್ರೆಸೆಂಟೇಷನ್ ನಡೀತೈತೆ. ನೀವೇ ಬ್ರೋ ಮಾಡ್ತಿರೋದು?
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ನಿನ್ಗೆ ಒಳ್ಳೇದಾಗ್ತದೆ ನಿನಗೆ ಸೂರ್ಯ.
ಏನಪ್ಪ, ಎಲ್ಲೂ ಸಿಗದೇ ಇಲ್ಲ.
ನೀವೇ ಸಿಗಲ್ಲ ಯಾರಿಗೂ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
2 stroke ತಂದ್ಬಿಟ್ಟಿದ್ದೀರಾ ಇವತ್ತು ಗೈಸ್. ಇವರೇ ನೋಡಿ ಟೂ ಸ್ಟ್ರೋಕರ್. ನಮ್ಮ ಕಾಲೇಜಿಗೆ 2 stroke ತರೋರು ಅಂದ್ರೆ ಇವರೇ ನೋಡಿ. ನೋಡಿ.
ಮತ್ತೇನ್ ಬ್ರೋ, ಆರಾಮ ಬ್ರೋ?
ಏನಿಲ್ಲ, ಇವಾಗ ಇದು ಬರ್ತಿದೆ.
ಎಲ್ಲಿಗೆ ಹೋಗ್ತಿದ್ದೀರಾ?
ಊಟ ಮಾಡಕ್ಕೆ.
ಊಟ ಮಾಡಕ?
ನೀವೆಲ್ಲಿ?
ನಾವು ಅದೇ ಊಟ ಮಾಡಕ್ಕೇನೆ ಹೊರಗಡೆ.
ಎಲ್ಲಿ? ಫೋನ್
ಇವರೆಲ್ಲ ಹೋಗ್ತಾವ್ರೆ, ಇವರೆಲ್ಲ ಹೋಗ್ತಾವ್ರೆ, ಅಲ್ಲಿಗೆ ಹೋಗ್ಬೇಕು, ನೋಡ್ಬೇಕು.
ಎಲ್ಲಿ?
ಇದ್ರ ಹತ್ರ ಕ್ರೈಸ್ಟ್ ಹತ್ರ ಹೋಗ್ತೀವಿ.
ಎಲ್ಲ ಇದ್ದೀರಾ ಬ್ರೋ? ಊಟ ಇಲ್ಲ.
ಹ್ಞೂ, ಅಯ್ಯೋ ಇಲ್ಲ ಅಂತ. ಸರಿ ಬ್ರೋ, ಬಾಯ್ ಬಾಯ್ ಬಾಯ್, ಸಿಗದ, ಬಾಯ್ ಬಾಯ್.
ಒಳ್ಳೆ ಕೆಲಸ. ಫೋನ್ ಮಾಡ್ತೀನಿ.
ಹ್ಞೂ ಹ್ಞೂ ಗೈಸ್ ಬನ್ನಿ ಗೈಸ್, ಇವಾಗ ಹೋಗೋಣ.
ಮೀಟರ್ ಬೇಕು.
ಗೈಸ್ ನೋಡಿ, ನಮ್ಮ ಕ್ಲಾಸಲ್ಲಿ ನಮ್ಮ ಬ್ಯಾಗ್ ಎಲ್ಲ ಅವ್ರು ಸಿಕ್ಬಿಟ್ಟವ್ರೆ ಗೈಸ್. ಬನ್ನಿ ನೋಡೋಣ ಎಲ್ಲ ಐತೆ ಹುಡ್ಕನ. ಇಲ್ಲೇ ಇಕ್ಕಿದ್ದೆ ನಾನು, ಬಟ್ ಇಲ್ಲ ಇಲ್ಲ ಇಲ್ಲ. ಈ ಫಾತಿಮನೆ ಇಕ್ಕಿರೋದು ಅಂತ ಗೊತ್ತು ಗೈಸ್ ನನಗೆ.
ಪೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ.
ನೋಡಿ ನೋಡಿ ಎಲ್ಲಿ ಇಕ್ಕವ್ರೆ, ಯಾರೂ ಗೊತ್ತಿಲ್ಲ.
ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ. ಕನ್ಫರ್ಮ್ ಬರ್ದಿಟ್ಕೊಳ್ಳಿ, ಉದ್ಧಾರ ಆಗಲ್ಲ.
ನನ್ನ ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.